ಜಯಲಕ್ಷ್ಮಿ, ಜಯಲಕ್ಷ್ಮಿ, ಜಯಲಕ್ಷ್ಮಿ.
ಯಾರು?
ಜಯಲಕ್ಷ್ಮಿ, ಚೆನ್ನಾಗಿದೆಯಾ?
ಸಿದ್ದ, ನೀನಾ?
ಓ ಜಯಲಕ್ಷ್ಮಿ, ನಾನು ಬರ್ಬಾರ್ದಾಗಿತ್ತಾ?
ಅಯ್ಯೋ ಹಂಗೇನಿಲ್ಲ, ನಮ್ಮ ಅತ್ತೆ ನಮ್ಮ ಯಜಮಾನ್ರು ಯಾರೂ ಇಲ್ಲ.
ನೋಡು, ಅವ್ರಿಲ್ಲ ಅಂತ ಗೊತ್ತಿದ್ದೆ ಬಂದೆ.
ಏನ ಏನು ಮಾತಾಡ್ತಿದ್ದೀನಿ ನೀನು? ಅಲ್ಲ ಕನ್ಸಿದ್ದ, ಏನು ಅನ್ಕೊಂಡಿದ್ದೀನಿ ನನ್ನ? ಏನು ಅನ್ಕೊಂಡಿದ್ದೀನಿ ನೀನು? ಏನೋ ನಾನು ಅದೇ ಸರಿಯಾಗಿ ಹೇಳ್ತೀನಿ ನಾನು ನಿನಗೆ. ನಾನು ಏನು ಅನ್ಕೊಂಡಿದ್ದೀನಿ ನೀನು ಅಂತ? ಅವ್ರಿಲ್ಲ ಅಂತ ಗೊತ್ತಿಲ್ಲ ಗೊತ್ತಿದ್ದೆ ಬಂದೀನಿ ಅಂತೀಯ?
ಅಯ್ಯೋ, ತಪ್ಪು ತಿಳ್ಕೊಬೇಡ ಜಯಲಕ್ಷ್ಮಿ, ನಾನು ಆ ಥರ ಅಲ್ಲ, ನಿನ್ನ ಕುಟುಸಿ ಮಾತಾಡ್ಬೇಕಾಯ್ತು ಅದಕ್ಕೆ ಬಂದೆ.
ನೋಡ್ಸಿದ್ದ, ನಿಂದ ಅಮ್ಮ ನೀನು ಕಾಲ್ ಕಟ್ಕೊತೀನಿ. ನಮ್ಮವ್ವ ಸಾಲ ಸೋಲ ಮಾಡಿ ಕಷ್ಟಪಟ್ಟು ಮದುವೆ ಮಾಡೋಳೆ. ನಿಂದ ಅಮ್ಮ ನೀನು ಹಿಂಗೆ ಬರ್ಬೇಡ ನಿನ್ನ ಮನೆಗೆ.
ಅಲ್ಲ ಕಣ್ ಜಯಲಕ್ಷ್ಮಿ, ಇದೇ ನಿಂಗಂತಿದೆಯೇ? ನೋಡು, ನೀನು ತಪ್ಪು ತಿಳ್ಕೊಬೇಡ. ನಿನ್ನ ವಿಚಾರಿಸ್ಕೊಂಡು ಹೋಗೋದ ಅಂತ ಒಳ್ಳೆ ರೀತಿಲಿ ಬಂದಿನಿ ಹೊರತು ಕೆಟ್ಟ ದೃಷ್ಟಿ ಇಟ್ಕೊಂಡು ಬಂದಿಲ್ಲ. ನೀನು ಎಲ್ಲಿದ್ರು ಚೆನ್ನಾಗಿರ್ಬೇಕು, ನೀನು ಹುಷಾರಾಗಿದ್ದೀಯಾ ಅಂತ ನೋಡ್ಕೊಂಡು ಹೋಗಿ ಬಂದೆ.
ಯಾಕೆ ನನಗೇನು ರೋಗ ಬಂದಿದ್ದದು? ಚೆನ್ನಾಗೇ ನಾನು. ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ನನಗೇನು ಕಮ್ಮಿ ಆಗಿದ್ದದು? ನನ್ನ ಗಂಡ ಚೆನ್ನಾಗಿ ನೋಡ್ಕೊತಾರೆ, ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊತಾರೆ, ನನಗೆ ಇನ್ನೇನಾಗಬೇಕು? ನೋಡು ಸಿದ್ದ, ನಾನು ಚೆನ್ನಾಗಿದ್ದೀನಿ ನಾನು. ನಿಂದ ಅಮ್ಮಯ್ಯ ಈಗ ಬಂದು ನೀನು, ನಿನ್ನಿಂದ ನಾವು ನನ್ನ ಗಂಡ ನಾನು ದೂರ ಆಗಂಗೆ ಆಗೋದು ಬೇಡ. ಇನ್ನೊಂದ್ಸತಿ ನೀನು ಬರಬೇಡ ನೀನು.
ಅಯ್ಯೋ, ಇದೇನು ಜಯಲಕ್ಷ್ಮಿ, ನಾನು ಯಾಕೆ ಬರೋನೆ? ನೀನು ಚೆನ್ನಾಗಿರು. ಯಾರೋ ಹೇಳಿದ್ರು ನಿನ್ಗೆ ಹುಷಾರಿಲ್ಲ ಅಂದ್ಬಿಟ್ಟು ಅದಕ್ಕೆ ನೋಡಕ್ಕೆ ಬಂದೆ.
ಯಾರು ಹೇಳಕ್ಕೆ ಬಂದಿದ್ದರು? ಎಲ್ಲರೂ ಹುಷಾರಾಗಿರೋರು ಚೆನ್ನಾಗಿರೋನ ಹುಷಾರಿಲ್ಲ ಅಂತ ಯಾರು ಹೇಳಕ್ಕೆ ಬಂದರು? ಯಾರಪ್ಪ ಬಂದಿದ್ರು ನಿನ್ಗೆ ಹೇಳಕ್ಕೆ? ನೀನು ಸುಮ್ಮನೆ ಅದು ಇದು ಅಂತ ನೆವೆ ತಕೊಂಡು ನೀನು ಬರೋದು ನಂಗೆ ಇಷ್ಟ ಆಗಿಲ್ಲ ನನಗೆ. ನಾನು ಆವತ್ತೇ ಕಡ್ಡಿ ತುಂಡದಂಗೆ ಹೇಳಿ ನನಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಇಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಎಷ್ಟು ಸತಿ ಹೇಳ್ಬೇಕು? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿವ? ಸುಮ್ಮನೆ ಬಂದು ಬಂದು ನನ್ನ ಜೀವ ತೆಗಿಬೇಡ ನೀನು. ನನಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಷ್ಟೇ.
ಆಯಿತು ಬಿಡು ಜಯಲಕ್ಷ್ಮಿ, ಆಯಿತು ಬಿಡು. ನೋಡು, ನೀನು ತಪ್ಪು ತಿಳ್ಕೊಬೇಡ. ನಾನು ನಿನ್ನ ಯಾವ ಉದ್ದೇಶನೂ ಇಟ್ಕೊ ಬರ್ನಿಲ್ಲ. ನೀನು ಹುಷಾರಾಗಿದ್ದೀಯ ಅಂತ ನೋಡಕ್ಕೆ ಬಂದೆ ಅಷ್ಟೇ.
ನೋಡು, ನೀನು ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ನಿನ್ನ ಜೀವನ ನೀನು ನೋಡ್ಕೊ. ನಾನು ಚೆನ್ನಾಗಿದ್ದೀನಿ. ನಾನು ಯಾರ ಕೈಲೂ ಏನು ಇಲ್ಲಿ ಯಾರು ಶಿಕ್ಷೆ ಕೊಡೋರು ಯಾರೂ ಇಲ್ಲ. ನಮ್ಮ ಅತ್ತೆನೂ ಒಳ್ಳೆಯವರು, ನನ್ನ ಗಂಡನೂ ಒಳ್ಳೆಯವರು.
ನೀನು ಸುಳ್ಳು ಹೇಳ್ತಿಲ್ಲ ತಾನೇ? ನಿಜಕ್ಕೂ ನೀನು ಚೆನ್ನಾಗಿ ನೋಡ್ಕೊಂಡಿರ್ತಾನೆ. ನೋಡು, ನನಗೆ ಇದರಿಂದ ಯಾವುದೇ ದುರುದ್ದೇಶ ಇಲ್ಲ. ಏನಪ್ಪ ಅಂದರೆ ನೀನು ಚೆನ್ನಾಗಿರ್ಬೇಕು ಅನ್ನೋದೊಂದು ಉದ್ದೇಶ ನನಗೆ ಅಷ್ಟೇ. ಚಿಕ್ಕದ್ರಿಂದನೂ ಜೊತೆಲೆ ಆಡ್ತಾ ಬೆಳೀತಾ ಬಂದು ನಾವು ಜೊತೆಲೇ ಇದ್ದು, ಆದ್ದರಿಂದ ಇದರಿಂದ ಹೇಳ್ತೇನೆ ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ.
ಅದಕ್ಕೆ ಜೊತೆಲಿ ಆಟ ಆಡ್ಬಿಟ್ಟು ಅಂದ್ರೆ ಒಂದು ಹೆಣ್ಣು ಒಂದು ಗಂಡು ಜೊತೆಲಿ ಆಡಬೇಕು ಅಂದ್ರೆ ಮದುವೆನೇ ಆಗಬೇಕು ಅಂತ ಅಲ್ವಾ? ನೀನು ಯಾವ ಮಕ ಹೊತ್ಕೊಂಡು ಕೇಳಿದೆ ಮತ್ತೆ ನೀನು ಮದುವೆ ಮಾಡ್ಕೊಡಿ ಅಂದ್ಬಿಟ್ಟು ನಮ್ಮ ಅವ್ವನ ಯಾವ ಮಕ ಹೊತ್ಕೊಂಡು ಕೇಳಿದೆ ನೀನು? ಹೆಂಗೆ ಕೇಳಿದೆ ನೀನು? ನಾನು ಯಾವ ಥರ ಹೇಳಿ ನಾನು ಪ್ರೀತಿಸ್ತೀನಿ ಅಂದ್ಬಿಟ್ಟು?
ನೋಡು, ನಿನ್ನ ಇಷ್ಟಪಡ್ತಿದ್ದು ನಿಜನೀಯ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದೆ ಪಡ್ತಿದ್ದೆ ಹೊರತು ಪಡ್ತೀಯವನಿ ಅಂತ ಹೇಳ್ತಾ ಇಲ್ಲ. ಇನ್ನೊಬ್ರ ಮನೆಗೆ ಹೋದ್ ಮದುವೆಗೆ ಹೋಗಿರೋ ಹೆಣ್ಣನ್ನ ಇಷ್ಟಪಡೋಂಥ ಮೂರ್ಖ ನಾನಲ್ಲ. ನೀನು ಏನಿದ್ರು ನೀನು ನಿನ್ನ ಗಂಡನ ಸೋತೆ ಹೊರತು ನಾನು ಸೋತ ಆಗಕ್ಕಾಯ್ಕಿಲ್ಲ. ನೋಡು, ನಿನಗೆ ನನ್ನ ನಿಜಕ್ಕೂ ಅದೊಂದು ಮಾತು ಕೇಳ್ಬಿಟ್ಟು ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನಾನು ನೀನು ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅಷ್ಟು ಚೆನ್ನಾಗಿದ್ದು. ಹ್ಞೂ, ನಿಜಕ್ಕೂ ಈಗ ಮುನ್ಸ್ಗೆ ಭಾಳ ನೋವಾಯ್ತದೆ ಅನ್ಸ್ಕೊಂಡ್ರೆ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ನೇನೋ ಅಂತ ಅನಿಸ್ತದೆ. ದಯವಿಟ್ಟು ನೀನು ಕಾಲು ಕಟ್ಕೊತೀನಿ, ನೀನು ನನ್ನ ಸಂಸ್ಬಿಡು ನೀನು. ನೋಡು, ಎಲ್ಲರೂ ಸಿಕ್ತಾಗ ಮಾತಾಡ್ಸು, ನನಗೆ ಅಷ್ಟೇ ಸಾಕು. ಮೊದಲು ಥರ ಸ್ನೇಹಿತರಾಗಿರೋದ.
ನೋಡ್ಸಿದ್ದ, ಆಗೇನೋ ನೀನು ಮದುವೆ ಆಗಿತ್ತಿಲ್ಲ ನಾನು. ಓ ನಿನ್ನ ಸ್ನೇಹಿಯಾಗಿ ಅನ್ಕೊ ಮಾತಾಡ್ಕೊಂಡು ಕತೆ ಆಡ್ಕೊಂಡಿದ್ದೆ. ನಾನು ಯಾವತ್ತೂ ನಿನ್ನ ಪ್ರೀತಿಸ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ನಿನ್ನ ಕೆಟ್ಟ ದೃಷ್ಟಿಲೂ ನಾನು ನೋಡಿತಿಲ್ಲ. ನಿನಗೆ ಹೆಂಗೆ ಅನಿಸ್ತೋ ನಿನಗೆ ಹೆಂಗೆ ಕಂಡ ನಾನು ಅದು ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಆ ಥರ ಕೆಟ್ಟ ದೃಷ್ಟಿಲಿ ನೀನು ನೋಡುವಿಲ್ಲ, ಸರಿಯಾ? ಸುಮ್ಮನೆ ನೀನು ನನಗೆ ಬಂದು ಬಂದು ನೀನು ಟಾರ್ಚರ್ ಕೊಡಬೇಡ ನೀನು. ನನಗೆ ಇಷ್ಟ ಇಲ್ಲ ನನಗೆ. ನನ್ನ ಗಂಡ ದೇವ್ರನಾಗ ಸಿಕ್ಕವ್ರೆ, ನಮ್ಮ ಅತ್ತೆ ದೇವ್ರನಾಗ ಅವ್ರೆ, ನಾನು ಚೆನ್ನಾಗಿ ನೋಡ್ಕೊತಾವ್ರೆ. ನಂಗೆ ಇನ್ನೇನಾಗಬೇಕು ಇನ್ನೇನಾಗಬೇಕು? ಪ್ರೀತಿ ಸಿಕ್ಕದೆ ನನಗೆ. ನನ್ನ ಗಂಡ ಎಷ್ಟು ಇಷ್ಟಪಡ್ತಾರೆ ಗೊತ್ತಾ? ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾರೆ. ನನಗೆ ಅಷ್ಟೇ ಸಾಕು ಹೊರತು ಇನ್ನೇನು ಬೇಡ ನನಗೆ.
ಸುಮ್ಮನೆ ನೀನು ಬಂದು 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 ನನಗೆ ತಲೆಗೆಡಿಸ್ಬೇಡ ನೀನು.
ಆಯಿತು ಆಯಿತು ಕಣ್ ಜಯಲಕ್ಷ್ಮಿ, ಆಯಿತು, ಬಂದಿದ್ದು ತಪ್ಪಾಯಿತು. ನಾನು ಇನ್ನೊಂದ್ಸತಿ ತಗ ಬರೋಕಿಲ್ಲ, ಸರಿಯಾ? ಹುಡುಗ ನೀನು ಚೆನ್ನಾಗಿರುವ ಅಷ್ಟೇ ನಂಗೆ ಬೇಕಾಗಿರೋದು.
ಸರಿ, ನಿನ್ಗೆ ಯಾರು ಹೇಳ್ದೋ ನಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಚೆನ್ನಾಗಿರೋಳ್ನು ಸಾಯಿಸ್ಬೇಕು ಅಂತ ಮಾಡಿದ್ಯಾ? ಸುಮ್ಮನೆ ಇಲ್ದೋದ್ರೆ ನಾನು ಭಾವಿಸ್ಬೇಡ ನೀನು. ನಾನು ಚೆನ್ನಾಗಿವ್ನಿ, ಆರೋಗ್ಯವಾಗಿವ್ನಿ, ನನಗೇನು ಇಲ್ಲ. ನಿಮ್ಮಿಂದ ನನಗೆ ಅಷ್ಟೇ ಈಗ ಬಿ ಪಿ ರೇಜ್ ಆದ್ರೆ ಆಗ್ಬೇಕು ಈಗ ನಿನ್ನಿಂದ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ನನಗೆ, ಆರೋಗ್ಯವಾಗಿವ್ನಿ. ಜನಗಳು ಮಾತು ಕಟ್ಕೊಂಡು ನೀನು ಇಲ್ಲಿ ಬರೋದು ಬಿಡೋದು ನನಗೆ ಇಷ್ಟ ಆಗಿಲ್ಲ. ನಾನು ಇದ್ರೆ ಇರ್ತಿ, ಸತ್ರ ಸತ್ರ ಅದು ಬೇಕಾಗಿಲ್ಲ ನಿನಗೆ. ಅವೆಲ್ಲ ಕಟ್ಕೊಂಡು ನಿನಗೇನು ನಿನಗೇನು ಅಂತ ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ಓ, ನಾನು ಅವತ್ತು ಹೇಳಿ ನಿನ್ನ ಮಕ್ಕ ನೋಡೋಕೆ ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಇಲ್ಲಿ ಗಂಟೆ ಬಂದಿದ್ದೀಯಲ್ಲ ನೀನು, ಯಾವ ಧೈರ್ಯದ ಮೇಲೆ ಬಂದೆ? ಅವ್ರ ಅಣ್ಣ ಅವ್ಳ ಅತ್ತೆಲ್ಲ ನೋಡಿದ್ರೆ ಏನು ಅನ್ಕೊಳಕಿಲ್ಲ, ಅವ್ಳು ಭಾಳ ಹಾಳಾಯ್ತದೆ ಅಂತ ಅನ್ನೋದು ಜ್ಞಾನ ಇಲ್ವಾ? ನನ್ಗೆ ಗೊತ್ತು ನಿನ್ನ ಉದ್ದೇಶ ಇಲ್ಲವ. ಭಾಳ ಮುರ್ಕ ಬಂದು ಅಲ್ಲಿ ಕುತ್ಕೊಂಡಾಗ ಹೊಟ್ಟೆ ಉರ್ಕೊಳ್ಳೋಂಗೆ ನಾಟಕ ಆಡ್ಕೊಂಡು ಹತ್ರ ಆಗಕ್ಕೆ ನೋಡ್ತಾ ಇದೀಯ ನೀನು. ಅವೆಲ್ಲ ನಿನ್ನ ಕನ್ಸು ಮನ್ಸಲ್ಲಿ ಅನ್ಕೋಬೇಡ. ನನಗೆ ಒಂದ್ಸಲ ಮದುವೆ ಆಗಾಯ್ತು, ಈಗ ನನ್ನ ಗಂಡ ನಂಗೆ ಸರ್ವಸ್ವ. ಯಾವನ್ ಹೇಳಿದ್ರು ಅಷ್ಟೇ, ಯಾವಳು ಹೇಳಿದ್ರು ಅಷ್ಟೇ. ಓ ನೀನು ಸರಿ ಬಿಡು, ನೀನುವೇ. ನನಗೆ ಗೊತ್ತು ನಿನ್ನ ಉದ್ದೇಶ ಇಲ್ಲವ, ನನ್ನ ದಡ್ಡಿ ಅಲ್ಲ ನಾನು. ಹ್ಞೂ ನೀನು ಪರವಾಗಿಲ್ಲ, ಸುಮಾರಾಗಿ ಇದ್ದೀಯ ನೀನು. ಅದೇ ಈಗ ಒಂದು ಮನೆ ಬಂದು ನನ್ನ ಮನೆಯಿಂದ ಆಚೆ ಕೊಡಿಸ್ಲಿ, ಭಾಳ ಮುರ್ಕ ಬರಲಿ ಅಂದ್ಬಿಟ್ಟು ಹಿಂಗೆ ಅಂತಿದ್ದೀನಿ ನೀನು. ನಿನ್ನ ಉದ್ದೇಶ ಅದೇ ಇರೋದಕ್ಕೆ ನೀನು ಹಿಂಗೆ ಆಡ್ತಿರೋದು ನೀನು. ಇನ್ನೊಂದ್ಸಲ ನಮ್ಮ ಮನೆ ಒಳಗೆ ಕಾಲು ಹಾಕಿದ್ರೆ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ನಿನಗೆ, ಸೊರೆಗೆ ಇಳಿಸ್ಬಿಡ್ತೀನಿ ಮರುವದಿಯ.
ಅಯ್ಯೋ ಜಯಲಕ್ಷ್ಮಿ, ಯಾಕೆ ಹಿಂಗೆ ನನ್ನ ಬಗ್ಗೆ ತಪ್ಪು ತಿಳ್ಕೊತಾ ಇದ್ದೀ? ನಿಜಕ್ಕೂ ನಾನು ಅಂತೇವನ ಅಲ್ಲ ನಾನು. ನೋಡು, ಯಾರು ಹೇಳಿದ್ಕೆ ನಾನು ಬಂದಿದ್ದು. ಅಪ್ಪರ ಕಾಯಿಲಾಗಿದ್ದಿ, ಸಣ್ಣಾಗಿದ್ದಿ, ಹುಷಾರಿಲ್ಲ, ಆಮೇಲೆ ಗಂಡ ಚೆನ್ನಾಗಿ ನೋಡ್ಕೊತಾ ಇಲ್ಲ, ಅವ್ರ ಅತ್ತೆ ಚೆನ್ನಾಗಿ ನೋಡ್ಕೊತಾ ಇಲ್ಲ ಅಂತ ಹೇಳಿದ್ರು. ಅದನ್ನ ಕೇಳು ನಾನು ಹೆಂಗಿರನೆ, ಅಯ್ಯೋ ಯಾಕಪ್ಪ ಏನಪ್ಪ ಅಂದ್ಬಿಟ್ಟು ವಿಚಾರಿಸ್ಕೊಂಡು ಹೋಗೋದನ್ಕ ಬಂದೆ ಹೊರ್ತು ನಿನ್ನ ಗಂಡನಿಂದ ನೀನು ದೂರ ಮಾಡಿ ನಿನ್ನ ಹತ್ರ ಮಾಡ್ಕೋಬೇಕು ಅನ್ನೋ ದುರ್ಬುದ್ಧಿ ನನಗಿಲ್ಲ. ಆ ಥರ ಕಚಡ ಬುದ್ಧಿನೂ ನಾನು ಕಲ್ತಿಲ್ಲ ನಾನು. ಏನು ಹಿಂಗೆ ಅಂತಿದ್ದಿ? ನಿಮ್ಮ ಅವ್ವ ಒಂದಲ್ಲ ಒಂದು ದಿವಸ ನನಗೆ ಅವು ನನಗೆ ಊಟ ಇಕ್ಕದೆ, ಅದು ನನಗೆ ಎತ್ತದೆ ನನಗೆ. ಹಿಂಗೆಲ್ಲ ಮಾತಾಡಿ ಬೇಜಾರು ಮಾಡಬೇಡ ನೀನು. ಏನಂಗ ನನಗೇನು ಮುನ್ಸತ್ವ ಇಲ್ವಾ? ನಿನ್ನ ಜೀವನ ಹಾಳು ಮಾಡಿಬಿಟ್ರೆ ಆ ಭಗವಂತ ನನ್ನ ಜೀವನನೂ ಹಾಳು ಮಾಡ್ತಾನಪ್ಪ. ಏನೋ ನೀನು ನಿಮ್ಮದಾಗಿರಲಿ ಅಂತ ನಾನು ಭಾವಿಸೋದು. ಎಲ್ಲೇ ಇರಲಿ ನಿನ್ಗೆ ಒಳ್ಳೇದಾಲಿ ಅಂತ ಬಯಸ್ತೀನಿ ಹೊರತು ಕೆಟ್ಟದಾಲಿ ಅಂತ ಬಯಸಕ್ಕಿಲ್ಲ. ಇಲ್ಲಿ ಗಂಟು ಬಂದು ತಪ್ಪಾಯಿತು, ಇನ್ನೊಂದ್ಸತಿ ನಾನು ಬರೋಕಿಲ್ಲ, ಸರಿಯಾ?
ಬರೋದು ಬೇಡ ನೀನು, ಬಂದು ನನ್ನ ಜೀವನ ಹಾಳು ಮಾಡೋದು ಬೇಡ. ನಿನ್ನ ಕೈಯ ಮುಗಿದ್ಬಿಡ್ತೀನಿ, ನಿನ್ನ ಕಾಲು ಕಟ್ಕೊಬಿಡ್ತೀನಿ ನಿನಗೆ. ನಿನಗೆ ನೀನು ಬರಬೇಡ ನೀನು, ಹೋಗು ಮೊದಲಿನಿಂದ. ಯಾರು ನೋಡಿದ್ರೆ ತಪ್ಪು ತಿಳ್ಕೊಂಡವ್ರು. ಮನೇಲಿ ಯಾರೂ ಇಲ್ಲ, ಯಾರೋ ಮನೆ ಒಳಗೆ ಹೋದ ಅಂದ್ರೆ ನನ್ನ ಮಾನ ಮರ್ಯಾದೆ ಪ್ರಶ್ನೆ ಅಲ್ವಾ ಇದು? ಏನಾಕಿಲ್ಲ ಜನಗಳು ಏನು ಅನ್ಕೊಳಕಿಲ್ಲ, ಇಲ್ಲಿ ಏನು ನಡೀತದೆ ಏನು ಅಂತ ಗೊತ್ತಾ ಜನಗಳಿಗೆ? ಮನೆ ಒಳಗೆ ಹೋದಾಗ ಗಂಡಸು ಅಂದಾಗ ನನ್ನ ತಪ್ಪು ತಿಳ್ಕೊತಾರೆ. ನಿನ್ನ ಕೈ ಮುಗಿತೀನಿ, ಇನ್ನೊಂದು ಸತಿ ಇತ್ತಾಗ ಬರ್ಬೇಡ ಕಣಪ್ಪ, ನಿನ್ನ ಕಾಲು ಕಟ್ಕೊತೀನಿ. ಈಗ ನಿಂತ್ಕೊಳ್ಳೆ ಬೇಡ ಜಾಸ್ತಿ ಹೊತ್ತು, ಹೊಂಟೋಗು ನೀನು, ಹೊಂಟೋಗು ಸಿದ್ದರಾಜ, ನಿನ್ನ ಕಾಲು ಕಟ್ಕೊತೀನಿ, ಇನ್ನೊಂದು ಸತಿ ಇತ್ತಾಗ ಬರಬೇಡ.
ಸಂಸ್ಬಿಡು ಜಯಲಕ್ಷ್ಮಿ, ಸಂಸ್ಬಿಡು ನನ್ನ. ನಿಜಕ್ಕೂ ನಿನ್ನ ಮನ್ಸಲ್ಲಿ ನಾನಿಲ್ಲ, ನನ್ನ ಬಗ್ಗೆ ಮರ್ತ್ಕೊಂಡ್ಬಿಟ್ಟಿದ್ದೆ ಅಂತ ನನಗೆ ಗೊತ್ತಿತ್ತಿಲ್ಲ. ನನಗೆ ಸ್ನೇಹಿತ ಅವನೇ ಬದುಕವನೇ ಅಂತ ಅನ್ಕ ಅನ್ಕೊಂಡವಳೆ ಅನ್ಕೊಂಡಿದ್ದೆ. ನಿನ್ನ ಮನ್ಸಲ್ಲಿ ನಾನು ಸತ್ತಾಗಿವ್ನಿ ಅಂತ ಇವತ್ತೇ ಗೊತ್ತಾಗಿದ್ದು. ಆಯಿತು ಬಿಡು, ನೀನು ಏನಾರು ಅನ್ಕೋ. ನನಗೆ ನೀನು ಯಾವಾಗ ಮದುವೆ ಆದರೂ ನಿನ್ಗೆ ಆವತ್ತಿಂದ ನಂಗೆ ನಿನ್ನ ಮೇಲೆ ಕೆಟ್ಟ ಅಭಿಪ್ರಾಯ ಇಲ್ಲ. ಇವತ್ತಿಗೂ ಅಷ್ಟೇ, ನಾಳೆಗೂ ಅಷ್ಟೇ, ಯಾವಾಗಾದರೂ ಅಷ್ಟೇ. ಏನಪ್ಪ ಅಂದ್ರೆ ನನ್ನ ಸ್ನೇಹಿತ ಚೆನ್ನಾಗಿರಲಿ ಅಂತ ಆಸೆ ಮಾಡ್ತೀನಿ, ಹೆಂಗಿದ್ದವಳು ಅಂತ ನೋಡಕ್ಕೆ ಬಂದೆ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ ಜಯಲಕ್ಷ್ಮಿ, ಆಯಿತಾ?
ನೋಡು, ಅಷ್ಟು ಒಳ್ಳೆ ಬುದ್ಧಿ ಇದ್ರೆ ನಿನಗೆ ದಯವಿಟ್ಟು ನಿನ್ನ ಕಾಲು ಕಟ್ಕೊತೀನಿ, ಇನ್ನೂ ಇತ್ತಾಗ ಬರಬೇಡ ನೀನು. ನಾನು ಚೆನ್ನಾಗಿರ್ಲೇಬೇಕು ಅಂತ ನಿನ್ಗೆ ಏನಾದ್ರು ಮನ್ಸಲ್ಲಿ ಅಷ್ಟೋ ಇಷ್ಟೋ ಆಸೆ ಇದ್ದರೆ ದಯವಿಟ್ಟು ನಿನ್ನ ಕಾಲ್ಗಾರೆ ಬೀಳ್ತೀನಿ. ನೀನು ಇಲ್ಲಿ ಬಂದು ನಮ್ಮ ಸಂಸಾರ ಹಾಳು ಮಾಡಕ್ಕೆ ಮಾತ್ರ ನೀನು ಪ್ರಯತ್ನ ಪಡಬೇಡ ನೀನು.
ಸರಿ ಬಿಡು, ಆಯಿತು. ಇಷ್ಟು ಅನ್ಸ್ಕೊಂಡ್ಮೇಲೆ ಇನ್ನೇನಾಗಬೇಕು? ಸರಿ ಬಿಡು, ಆಯಿತು. ಇನ್ನೇನಾದ್ರು ನಾನು ಇಲ್ಲಿ ಬಂದರೆ ಬೇಕಾ ನೀನು ಯಾಕಡೆ ಬಿಚ್ಕೊಂಡು ಹೊಡಿ, ನೀನು ಯಾವ ಕಾಲಕ್ಕೂ ನಾನು ಬರೋಕ್ಕೂ ಇಲ್ಲ.
ಅದು ಒಳ್ಳೆ ಕೆಲಸ. ದಯವಿಟ್ಟು ನೀನು ಕಾಲು ಕಟ್ಕೊತೀನಿ, ನಾನು ಇಷ್ಟರ ಮಾಡಬೇಡ ನೀನು. ನಾನು ಎಂತ ಕಟ್ಗೆ ಅನ್ಕೊಂಡ್ರು ಸಿಕ್ಕಿಲ್ಲ. ನಾನು ಅವತ್ತು ಅಷ್ಟೇ ಇವತ್ತು ಅಷ್ಟೇ. ಅವತ್ತು ನೀನು ಯಾವತ್ತು ನಾನು ಪ್ರೀತಿಯಿಂದ ನಿನ್ನ ನಾನು ಇಷ್ಟಪಟ್ಟಿಲ್ಲ ಇವತ್ತು ಅಷ್ಟೇ, ನಾಳೆಗೂ ಅಷ್ಟೇ. ನಾನು ಅವತ್ತು ಒಳ್ಳೆ ಗೆಳೆಯ ಅಂತಾನೆ ನಿನ್ನ ಸ್ನೇಹ ಮಾಡಿದ್ದು. ಅದು ಬಿಟ್ಟು ನಿನ್ನ ಮದುವೆ ಬೇಕು, ನೀನು ಪ್ರೀತಿಸ್ಬೇಕು ಅನ್ನೋ ಉದ್ದೇಶ ನನಗೆ ಇತ್ತಿತ್ತಿಲ್ಲ. ನಾನು ಒಳ್ಳೆ ತಂದಲ್ಲೇ ಮಾತಾಡ್ತಿದ್ದು. ನಿನ್ನ ಕಣ್ಗದೆ ಅದು ಹೆಂಗೆ ಕೆಟ್ಟ ಕಾಣ್ತು ಅದು ನನಗೆ ಗೊತ್ತಿಲ್ಲ. ನನಗೆ ಆವತ್ತೇ ನನ್ನ ಮನ್ಸು ಹೊಡೆದೋಯ್ತು. ಅದು ಹೆಂಗೆ ಸ್ನೇಹಿತನ ಮದುವೆ ಹಾಕೋದು, ಹೆಂಗೆ ಹಾಕೋದು ಹೇಳು? ಆವತ್ತಿಂದ ನಾನು ಎಷ್ಟು ಆಸೆ ಮಾಡ್ತಿದ್ದೆ ಗೊತ್ತಾ, ನಾನು ಒಳ್ಳೆ ಗೆಳೆಯ ಇವನು ಅಂದ್ಬಿಟ್ಟು. ನೀನು ನೋಡಿದ್ರೆ ಅದನ್ನೇ ದುರುಪಯೋಗ ಪಡಿಸ್ಕೊಂಡು ನನ್ನೇ ಮದುವೆ ಹಾಕಿ ಅಂತ ಕೇಳಕ್ಕೆ ಬಂದೆ ನೀನು. ಅವತ್ತಿಗೆ ಸಾಕಾಯ್ತು ನನಗೆ. ನಿಜಕ್ಕೂ ದಯವಿಟ್ಟು ನೀನು ಕಾಲು ಕಟ್ಕೊತೀನಿ, ನೀನು ಇವಳೆ ಅಂತ ಕಟ್ಕೆ ಅಂದ್ರೆ ಸಿಕ್ಕಿಲ್ಲ. ಇನ್ನೊಂದ್ಸತಿ ನನ್ನ ಮನೆ ಬಾಗ್ಲಿಗೆ ಬರಬೇಡ, ನನ್ನ ಸಂಸಾರ ಹಾಳು ಮಾಡಬೇಡ. ನಿನ್ನಿಂದ ಸಂಸಾರ ಹಾಳಾಗಬೇಕು ಅನ್ನೋದಿದ್ರೆ ಮಾತ್ರ ಬಾ ಇನ್ನೊಂದ್ಸತಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಬರಬೇಡ ಸಿದ್ಧ. ನೋಡು, ಒಂದ್ ಬರೋತಾಯ್ತು ನಮ್ಮ ಮನೆಯವರು. ಮೊದಲು ಹೊಂಟೋಗು ಇಲ್ಲಿಂದ, ಹೋಗು, ಸುಮ್ಮ ತಪ್ಪು ತಿಳ್ಕೊತಾರೆ ಅವರು.
ಸರಿ ಬಿಡು, ಆಯಿತು, ತಪ್ಪಾಯ್ತು, ಹೋಯ್ತೀನಿ ಬಿಡು.
ಜಯಲಕ್ಷ್ಮಿ, ಜಯಲಕ್ಷ್ಮಿ.
ಅಯ್ಯೋ ಸಿದ್ಧ, ಬಂದರು ನನ್ನ ಗಂಡ ಬಂದರು, ನಾನು ಭಾಳ ಹಾಳಾಗೋಯ್ತು. ಅವ್ರು ತಪ್ಪು ತಿಳ್ಕೊಂಡ್ರೆ ಏನು ಮಾಡೋದು?
ಹಾಂ, ಹಿಂದ್ಗಡೆ ಬಾಕ್ಲಿದ್ದದ ಹೊಂಟೋಯ್ತೀನಿ.
ಇಲ್ಲ, ಇರೋದು ಒಂದೇ ಬಾಗ್ಲು. ನನ್ನ ಜೀವನ ಎಲ್ಲ ಹಾಳಾಗೋಯ್ತು. ನನ್ನ ಜೀವನ ಯಾಕೆ ಕೊಡಿಸ್ಬಿಟ್ಟೆ ನೀನು? ನನ್ನ ನೆಮ್ಮದಿಯಾಗಿರೋದು ನಿನ್ಗೆ ಇಷ್ಟ ಇಲ್ಲ, ಅದಕ್ಕೆ ಬಂದಿದ್ದೀನಿ ನೀನು. ಅವ್ರು ಏನಾದ್ರು ತಪ್ಪು ತಿಳ್ಕೊಂಡ್ರೆ ಏನು ಮಾಡೋದು?
ಜಯಲಕ್ಷ್ಮಿ, ನಿಂದ ಅಮ್ಮ, ನೀನು ಅಳ್ಬೇಡ, ನೀನು ನೀನು ಅಳ್ಬೇಡ, ಸುಮ್ಕಿರು.
ಲೇ ಜಯಲಕ್ಷ್ಮಿ, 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 ವಾಳಿಗೆ ಸೇರ್ಕೊಂಡು ಏನು ಮಾಡ್ತಿದ್ದೆ? ಬೈಲಿ ಕೈಗೆ ನೀರು ಕೊಡು. ಇಲ್ಲೇ ಬಿಡು, ತೊಳ್ಕೊ ಬರ್ತೀನಿ.
ಅಯ್ಯೋ ಶಿವನೇ ಭಗವಂತ, ನೀನೇ ಕಾಪಾಡಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.